ಒಂಬತ್ತನೇ ವಾರದ ಆರಂಭದಲ್ಲೇ ಬಿಗ್ ಬಾಸ್ ಮನೆಯು ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಪರಿವರ್ತನೆಗೊಂಡಿದೆ. ಈ ಒಂದು ಪ್ಯಾಲೇಸ್ಗೆ ಅತಿಥಿಗಳಾಗಿ ರಜತ್, ತ್ರಿವಿಕ್ರಮ್, ಮಂಜಣ್ಣ, ಮೋಕ್ಷಿತಾ ಹಾಗೂ ಚೈತ್ರಾ ಕುಂದಾಪುರ್ ಅವರು ಈಗಾಗಲೇ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಬರುತ್ತಿದ್ದ ಹಾಗೆ ಫುಲ್ ಜೋಶ್ ಆಗಿ ಎಂಟ್ರಿ ಕೊಟ್ಟ ಈ ಮಾಜಿ ಸ್ಪರ್ಧಿಗಳು ಬರುತ್ತಿದ್ದ ಹಾಗೆ ಗಿಲ್ಲಿ ಅವರನ್ನ ಎದುರಾಕೊಂಡು ಮನೆಯಲ್ಲಿ ಸಿಕ್ಕಾಪಟ್ಟೆ ನಾನ್ಸೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇನ್ನ ನಿನ್ನೆ ಚಿಕ್ಕ ಪುಟ್ಟ ವಿಚಾರಕ್ಕೆ ಮಂಜ, ರಜತ್ ಹಾಗೂ ಗಿಲ್ಲಿ ನಡುವೆ ಕೊಂಚ ಅಸಮಾಧಾನ ಉಂಟು ಆಗಿತ್ತು. ಆದರೆ ಇಂದು ನಡೆದ ಎಪಿಸೋಡ್ನಲ್ಲಿ ರಜತ್ ಹಾಗೂ ಗಿಲ್ಲಿ ಅವರ ಜಗಳ ಗಗನಕ್ಕೇರಿದೆ. ಇನ್ನು ಅತಿಯಾಗಿ ಮೆರೆಯುತ್ತಿದ್ದ ರಜತ್ ಅವರಿಗೆ ಗಿಲ್ಲಿ ಅವರು ಸಖತ್ತಾಗಿ ಕೌಂಟರ್ ಕೊಡುತ್ತಾ ಸರಿಯಾಗಿ ಉರಿಸಿದ್ದಾರೆ. ಇನ್ನು ರಜತ್ ಕೂಡ ಬಾಯಿಗೆ ಲಗಾಮ್ ಇಲ್ಲದೆ ಗಿಲ್ಲಿ ಅವರಿಗೆ ಬೈದು ಅವಮಾನ ಮಾಡಿದ್ದಾರೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ಪ್ಯಾಲೇಸ್ನಲ್ಲಿ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದು, ಈ ಒಂದು ಪಾರ್ಟಿಯಲ್ಲಿ ಹೋಸ್ಟ್ ಆಗಿ ಗಿಲ್ಲಿ ಹಾಗೂ ಅಶ್ವಿನಿ ಅವರು ಇದ್ದಾರೆ. ಮೊದಲಿಗೆ ಮನೆಯಲ್ಲಿರುವ ಎಲ್ಲ ಮಹಿಳಾ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿ ರೆಡಿಯಾಗಿ ಅದ್ಭುತವಾಗಿ ನೃತ್ಯ ಪ್ರದರ್ಶನವನ್ನ ಮಾಡಿದ್ದಾರೆ. ಇದಾದ ಬಳಿಕ ಅತಿಥಿಗಳಾದ ರಜತ್, ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಕೂಡ ಈ ಎಲ್ಲ ಮಹಿಳಾ ಸ್ಪರ್ಧಿಗಳೊಂದಿಗೆ ಕುಣಿದು ಕುಪ್ಪಳಿಸಿದ್ದಾರೆ. ಇದಾದ ಬಳಿಕ ಮನೆಯಲ್ಲಿರುವ ಉಳಿದ ಪುರುಷ ಸದಸ್ಯರು ಕೂಡ ಅದ್ಭುತವಾಗಿ ನೃತ್ಯ ಮಾಡಿದ್ದಾರೆ. ಅದರಲ್ಲೂ ಅಭಿಷೇಕ್ ಹಾಗೂ ರಘು ಮಾಡಿರೋ ಡ್ಯಾನ್ಸ್ಗೆ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಇದಾದ ಬಳಿಕ ಮಾಳು ಹಾಗೂ ಧನುಷ್ ಅವರು ಜನಪದ ಸಾಂಗ್ ಅನ್ನ ಹೇಳುತ್ತಾ ಟಮಟೆಯನ್ನ ಬಾರಿಸುತ್ತಾ ಇನ್ನಷ್ಟು ಮನೋರಂಜನೆಯನ್ನ ನೀಡಿದ್ದಾರೆ. ಇದಾದ ಬಳಿಕ ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಅವರು ಮನೆಗೆ ಬಂದ ಅತಿಥಿಯನ್ನ ಸಿಕ್ಕಾಪಟ್ಟೆ ರೋಸ್ಟ್ ಮಾಡಬೇಕಿತ್ತು. ಈ ಒಂದು ಸಂದರ್ಭದಲ್ಲಿ ರಜತ್ ಹಾಗೂ ಗಿಲ್ಲಿ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಹೌದು, ನಿನ್ನೆಯಿಂದಲೂ ಬಿಗ್ ಬಾಸ್ ಮನೆಗೆ ಬಂದ ಅತಿಥಿಗಳು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿದ್ದು ತೀರಾ ಓವರ್ ಆಗಿ ಆಡ್ತಾ ಇದ್ರು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ ಗಿಲ್ಲಿಯು ಕೂಡ ಇಂದು ಮಾತಿನಲ್ಲೇ ಅವರಿಗೆ ಸಿಕ್ಕಾಪಟ್ಟೆ ಉರಿಸಿದ್ದಾರೆ. ಈ ಮನೆಗೆ ಅತಿಥಿಯಾಗಿ ಬಂದ್ರು, ಈ ಮನೆಗೆ ಅತಿಥಿ ಅಂತ ಬಂದ್ರು ವಾವ್ ಅನ್ನೋ ತರ ಯಾರಾದ್ರೂ ಬರ್ತಾರೆ ಅನ್ಕೊಂಡ್ರೆ ವ್ಯಾಕ್ ಅನ್ನೋ ತರ ಇದ್ರು. ಐದು ಜನ ನೆಂಟರು ಬಂದ್ಬಿಟ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ್ಮೇಲೆ ತಿಂದ್ಮೇಲೂ ದೌಲತನ್ನ ತೋರಿಸಿದ್ರು. ತರ್ಸ್ಕೊಂಡ್ ತಿನ್ನೋ ನಿಮಗೆ ಇಷ್ಟಿರ್ಬೇಕಾದ್ರೆ ತಂದು ಹಾಕೋ ನಮಗಿಂದಿಷ್ಟಿರ್ಬೇಡ. ಹೀಗೆ ಪ್ರತಿ ಮಾತಿನಲ್ಲೂ ಕೂಡ ಗಿಲ್ಲಿ ಅವರು ಬಂದಿರೋ ಅತಿಥಿಗಳಿಗೆ ಸಿಕ್ಕಾಪಟ್ಟೆ ಉರಿಸಿದ್ದಾರೆ. ಇದನ್ನ ತಡೆಯಲಾರದೆ ರಜತ್ ಹಾಗೂ ಮಂಜಣ್ಣ ಅವರು, ಗಿಲ್ಲಿ ಏನಂತ ಮಾತನಾಡ್ತಿದ್ಯಾ, ನಿನ್ನ ಮಾತಿನ ಮೇಲೆ ನಿನಗೆ ಸ್ವಲ್ಪನಾದ್ರೂ ನಿಗಾ ಇದೆಯಾ, ಸುಮ್ಮನೆ ಇದೀವಿ ಅಂತ ಬಾಯಿಗೆ ಬಂದನಾಗೆ ಮಾತನಾಡಬೇಡ, ಏನಕ್ಕೆ ಒಳ್ಳೆ ಮೂಮೆಂಟ್ನ ಹಾಳ್ ಮಾಡ್ತಾ ಇದೀಯಾ, ನಿನ್ ಕಾಮಿಡಿ ಮಾಡ್ಕೋ, ಪರ್ಸನಲ್ ಅಟ್ಯಾಕ್ ಮಾಡೋಕ್ ಬಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಿನ್ನೆ ಬಂದಾಗಿಂದ ನೋಡ್ತಾ ಇದ್ದೀನಿ, ನಮ್ಮ ಪರ್ಸನಲ್ ವಿಚಾರನ ಇಟ್ಕೊಂಡು ಓವರ್ ಆಗಿ ಆಡ್ತಾ ಇದೆಯಾ, ಅತಿಥಿಗಳಿಗೆ ಯಾವ ಥರ ಟ್ರೀಟ್ ಮಾಡಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ನಿನಗಿಲ್ಲ, ನಿನ್ನೆಯಿಂದಲೂ ತಿನ್ನುವ ವಿಚಾರದಲ್ಲಿ ಭಾರಿ ಅವಮಾನ ಮಾಡ್ತಿದ್ಯಾ, ಏನು ನಿನ್ ಮನೆಯಿಂದ ತಂದು ಆಗ್ತಾ ಇದ್ಯಾ? ನಮಗೆ ಕೊಟ್ಟಿರುವಂತಹ ಕರ್ತವ್ಯವನ್ನ ನಾವು ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದೀವಿ, ನಿನಗೆ ಕೊಟ್ಟಿರುವಂತಹ ಕೆಲಸನ ಕರೆಕ್ಟಾಗಿ ಮಾಡು, ಇಲ್ಲದಿದ್ರೆ ತೆಪ್ಪುಗೆ ಒಂದ್ ಕಡೆ ಕೂತ್ಕೋ, ನನ್ನ ಹತ್ರ ನಿಮ್ಮ ಆಟನ ಆಡೋಕೆ ಬರಬೇಡ, ತಿನ್ನೋ ವಿಚಾರದಲ್ಲಿ ಕಾಮಿಡಿ ಮಾಡಬಾರ್ದು ಅನ್ನೋ ಅಷ್ಟು ಕಾಮನ್ ಸೆನ್ಸ್ ನಿನಗಿಲ್ವಾ? ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರು, ಲಿಮಿಟ್ ಕ್ರಾಸ್ ಮಾಡಬೇಡ ಎಂದು ರಜತ್ ಹಾಗೂ ಮಂಜಣ್ಣ ಅವರು ಫುಲ್ ರೈಸ್ ಆಗಿದ್ದಾರೆ. ಇದಕ್ಕೆ ಗಿಲ್ಲಿ ಅವರು ನನಗೆ ಬಿಗ್ ಬಾಸ್ ಕೊಟ್ಟಿರೋದು ರೋಸ್ಟ್ ಮಾಡೋದಕ್ಕೆ, ಆ ಕೆಲಸನೇ ನಾನು ಕರೆಕ್ಟಾಗಿ ನಿಭಾಯಿಸಿದ್ದೀನಿ, ನಾನು ರೋಸ್ಟ್ ಮಾಡಿದ್ದಕ್ಕೆ ಅಲ್ವಾ ಈಗ ನೀವು ರೋಸ್ಟ್ ಆಗಿರೋದು ಎಂದಿದ್ದಾರೆ. ಇನ್ನ ಹೀಗೆ ಮಾತಿಗೆ ಮಾತು ಬೆಳೆದು ಇವರಿಬ್ಬರ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಇನ್ನ ಮ್ಯಾನೇಜರ್ ಆದ ಅಭಿಷೇಕ್ ಅವರು ಈ ಒಂದು ಜಗಳವನ್ನ ನಿಲ್ಲಿಸಿ ಪಾರ್ಟಿಯನ್ನ ಮುಂದುವರಿಸಿದ್ದಾರೆ. ಇದೆಲ್ಲ ಆದ ಬಳಿಕ ಮತ್ತೆ ರಜತ್ ಹಾಗೂ ಮಂಜಣ್ಣ ಅವರು ಗಿಲ್ಲಿ ಅವರಿಗೆ ಟಾಂಟ್ ಕೊಡುತ್ತಾ ಬರ್ತಾರೆ. ಆದ್ರೆ ಗಿಲ್ಲಿ ಅವರು ಮಾತ್ರ ಇನ್ನಷ್ಟು ಸಿಕ್ಕಾಪಟ್ಟೆ ಉಸ್ತಾರೆ. ಇದು ರಜತ್ ಅವರಿಗೆ ತಡೆಯಲು ಆಗೋದಿಲ್ಲ. ಇದಕ್ಕೆ ಮತ್ತೆ ರೈಸ್ ಆದ ರಜತ್ ಅವರು ಎಲ್ಲದಕ್ಕೂ ಒಂದು ತಾಳ್ಮೆ ಅಂತ ಇರುತ್ತದೆ, ಆ ತಾಳ್ಮೆನ ಪರೀಕ್ಷೆ ಮಾಡಲು ಬರಬೇಡ, ಮನುಷ್ಯ ಜಾತಿಗೆ ಸೇರಿದರೆ ನೀನು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾ ಇದ್ದೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಹೌದು, ಅತಿಥಿ ಯಾವ್ದವರು ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡಬೇಕಿತ್ತು. ಆದ್ರೆ ಇಲ್ಲಿ ರಜತ್, ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಅವರು ತೀರಾ ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ. ಗಿಲ್ಲಿ ಆಡುವ ಪ್ರತಿ ಮಾತನ್ನ ಪರ್ಸನಲ್ ಆಗಿ ತೆಗೆದುಕೊಂಡು ಮನೆಯಲ್ಲಿ ದೊಡ್ಡ ಜಗಳ ಮಾಡ್ತಿದ್ದಾರೆ. ಇನ್ನು ಅತಿಥಿಯಾಗಿ ಬಂದ ಮೋಕ್ಷಿತ ಮಾತ್ರ ತುಂಬಾನೇ ಸೈಲೆಂಟ್ ಆಗಿ ಇದ್ದು ತಮಗೆ ಕೊಟ್ಟಿರುವಂತಹ ಕೆಲಸಗಳನ್ನ ಕರೆಕ್ಟ್ ಆಗಿ ನಿಭಾಯಿಸ್ತಾ ಇದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳು ಮನೆಯಲ್ಲಿ ಜಗಳ ಮಾಡಬೇಕು ಅಂತಾನೆ ಅತಿಯಾಗಿ ಓವರ್ ಆಗಿ ಆಡ್ತಿದ್ದಾರೆ. ಇದನ್ನ ನೋಡ್ತಾ ಇರೋ ನೆಟ್ಟಿಗರು ಅತಿಥಿಗಳಾಗಿ ಬಂದ ರಜತ್, ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಅವರ ವರ್ತನೆ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಜೋರಾಗಿ ಚರ್ಚೆ ಮಾಡ್ತಿದ್ದಾರೆ. ನಿಮ್ಮ ಪ್ರಕಾರ ಈ ಒಂದು ಜಗಳದಲ್ಲಿ ಯಾರು ಸರಿ, ಯಾರು ತಪ್ಪು? ಗಿಲ್ಲಿ ನಟನ ಇಲ್ಲ ರಜತ್ ಅವರ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ನಿಮ್ಮ ಸಪೋರ್ಟ್ ಯಾರಿಗೆ? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.